Hello friends, welcome back my channel. Friends, ಇವತ್ತೊಂದು ಒಂದೇ ಸ್ಟೆಪ್ಪಲ್ಲಿ ನಾನು ಡಿಸೈನ್ನ ತೋರಿಸ್ಕೊಡ್ತೇನೆ. ಸಿಂಗಲ್ ಸ್ಟೆಪ್ಪಲ್ಲಿ ಡಿಫ್ರೆಂಟ್ ಟೈಪಲ್ಲಿ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಗ್ರೇ ಕಲರ್ ಅರಳೆ ದಾರನೇ ರೆಡಿ ಮಾಡಿ ನಾಟಾಕಿಟ್ಕೊಂಡಿದ್ದೀನಿ. ನೀಡಲ್ ಬಂದು 10 ಅಥವಾ 11 ನೀವು ಇಲ್ಲಿ ಯೂಸ್ ಮಾಡ್ಕೊಬೋದು. ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ನೋಡ್ತಾಯಿದ್ರೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ನಾನಿಲ್ಲಿ ಸ್ಯಾಂಪಲ್ ಪೀಸ್ಗೆ ತೋರಿಸ್ಕೊಡ್ತಾ ಇದ್ದೀನಿ ಮತ್ತು ಡಿಸೈನ್ನ ನೋಡಿ. ಮೊದಲಿಗೆ ಬಟ್ಟೆಗೆ ಸೇರಿಸಿ ಸಿಂಗಲ್ not ಮಾಡ್ಕೋಬೇಕು. ಸಿಂಗಲ್ not ಮಾಡಿ ಪಕ್ಕದಲ್ಲೇ ಮತ್ತೊಂದು ಟೈಮ್ ಸಿಂಗಲ್ not ಮಾಡ್ಕೊಳ್ಳಿ. 2 ಟೈಮ್ ಸಿಂಗಲ್ not ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ 2 ಟೈಮ್ ಸಿಂಗಲ್ not ಮಾಡಿ 2 ಚೈನ್ ಹಾಕ್ಕೊಂಡು 2 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಅಲ್ಲಿಂದ ಮತ್ತೆ 2 ಚೈನ್ನ ಹಾಕ್ಕೊಳ್ಳಿ. 2 ಚೈನ್ನ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು, ಈಗ ಫಸ್ಟ್ ಮಾಡ್ಕೊಂಡ್ವಲ್ಲ 2 ಚೈನು ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿದ್ವಲ್ಲ, ಆ 2 ಚೈನ್ ಗ್ಯಾಪಲ್ಲಿ ಹೋಗಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ. ಸ್ಟಾರ್ಟಿಂಗ್ ಇರೋ 2 ಥ್ರೆಡ್ನ 1 ಮಾಡ್ಕೊಳ್ಳಿ, ನಂತರ ಇರೋ 2 ಥ್ರೆಡ್ನ 1 ಮಾಡ್ಕೊಳ್ಳಿ. ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲಿ ಹೋಗಿ ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು 2 ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 2 ದಾರ 1, 2 ದಾರ 1, ಈ ರೀತಿ 5 ಡಬಲ್ ಕ್ರೋಶೆ ಕಂಬನ ಇಲ್ಲಿ ನೀವು ಫಿಲ್ ಮಾಡ್ಕೋಬೇಕು. 5 ಟೈಮ್ಸ್ 2 ಚೈನ್ ಹಾಕ್ಕೊಂಡು 5 ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು. ನೋಡಿ, 5 ಡಬಲ್ ಕ್ರೋಶೆ ಕಂಬ ಆದಮೇಲೆ ಪುಟ್ಟದಾಗಿ ಮಿನಿ ಆರ್ಚ್ ನಿಮಗೆ ಇಲ್ಲಿ ಫಾರ್ಮ್ ಆಗುತ್ತೆ. ನೋಡಿ, ಪುಟ್ಟದಾಗಿ ಮಿನಿ ಆರ್ಚ್ ಬರುತ್ತೆ ಇಲ್ಲಿ. ಬಟ್ಟೆಗೆ ಸೇರಿಸಿ ನೀಟಾಗಿ ನೋಡ್ಕೊಳ್ಳಿ, ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಬಟ್ಟೆಗೆ ಸೇರಿಸಿ ಸಿಂಗಲ್ not ಮಾಡ್ಕೊಳ್ಳಿ. ಸಿಂಗಲ್ not ಮಾಡಿ ಮತ್ತು ಅಲ್ಲಿಂದ 2 ಚೈನ್ಸ್ನ ಹಾಕ್ಕೊಳ್ಳಿ. 2 ಚೈನ್ಸ್ನ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೋಬೇಕು. ಫ್ರೆಂಡ್ಸ್, ಇಲ್ಲಿ ಸ್ಟಾರ್ಟಿಂಗ್ ಮಾತ್ರ ಈ ರೀತಿ 2 ಚೈನ್ನ ಹಾಕ್ಕೊಂಡು ನಾವು ಸ್ಟಾರ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಸೆಕೆಂಡ್ ಆರ್ಚು ಚೇಂಜ್ ಇರುತ್ತೆ ನೋಡಿ. ನೋಡಿ, ಸಿಂಗಲ್ not ಆದಮೇಲೆ 2 ಚೈನ್ಸ್ನ ಹಾಕ್ಕೊಂಡ್ವಿ. 2 ಚೈನ್ಸ್ನ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಇವಾಗ ಇಲ್ಲೇನು ಫಸ್ಟು ನಾವು ಸ್ಟ್ಯಾಂಡಿಂಗ್ ಆರ್ಚ್ ಮಾಡ್ಕೊಂಡಿದ್ವೋ ಮತ್ತು ಸಿಂಗಲ್ not ಮಾಡಿದ್ವೋ ಅಲ್ಲಿ ಗ್ಯಾಪ್ ಇರುತ್ತೆ. ನೋಡಿ, ಈ ರೀತಿ ಗ್ಯಾಪ್ ಇರುತ್ತೆ. ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಅಲ್ಲಿಂದ ಡಬಲ್ ಕ್ರೋಶೆನ ನಾವು ಫಿಲ್ ಮಾಡ್ಕೋಬೇಕು. 5 ಡಬಲ್ ಕ್ರೋಶೆನ ಆ ಪ್ಲೇಸಲ್ಲಿ ನಾವು ಫಿಲ್ ಮಾಡ್ಕೋಬೇಕು.
ಆರಾಮಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಗ್ಯಾಪ್ ಸಿಗುತ್ತೆ ನಿಮಗೆ, ಆರಾಮಾಗಿ 5 ಡಬಲ್ ಕ್ರೋಶೆನ ನೀವಿಲ್ಲಿ ಮಾಡ್ಕೋಬೇಕು. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಇಲ್ಲೂ ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸಿಂಗಲ್ ಕ್ರೋಶೆ ಹಿಂದೆ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು 2 ದಾರ 1, 2 ದಾರ 1, ಈ ರೀತಿ 5 ಡಬಲ್ ಕ್ರೋಶೆ ಕಂಬನ ನೀವಿಲ್ಲಿ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆ ಹಿಂದೆ ಗ್ಯಾಪಲ್ಲಿ 5 ಟೈಮ್ಸ್ ಡಬಲ್ ಕ್ರೋಶೆ ಕಂಬನ ನೀವಿಲ್ಲಿ ಫಿಲ್ ಮಾಡ್ಕೋಬೇಕು. ನೋಡಿ, 5 ಡಬಲ್ ಕ್ರೋಶೆ ಕಂಬ ಆದಮೇಲೆ ನೀಟಾಗಿ ಬಟ್ಟೆ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ not ಮಾಡ್ಕೊಳ್ಳಿ. ಬಟ್ಟೆಗೆ ಸೇರಿಸಿ ಸಿಂಗಲ್ not ಮಾಡ್ಕೋಬೇಕು. ಸಿಂಗಲ್ not ಮಾಡಿಕೊಂಡು ಮತ್ತೆ ಅಲ್ಲಿಂದ 2 ಚೈನ್ಸ್ನ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಸಿಂಗಲ್ ಕ್ರೋಶೆ ಹಿಂದೆ ಗ್ಯಾಪ್ ಇರುತ್ತೆ, ಅದೇ ಗ್ಯಾಪಲ್ಲಿ ಈಗ 2 ಎರಡನೇ ಆರ್ಚ್ ಸ್ಟ್ಯಾಂಡಿಂಗ್ ಆರ್ಚ್ ಹೇಗೆ ಮಾಡಿದ್ರು ಅದೇ ರೀತಿ ಇದನ್ನ ರಿಪೀಟ್ ಮಾಡ್ಕೋಬೇಕು. ಮೂರನೇ ಸ್ಟ್ಯಾಂಡಿಂಗ್ ಆರ್ಚ್ನ ಇದೇ ರೀತಿ ಮಾಡ್ಕೋಬೇಕು. 5 ಟೈಮ್ಸ್ ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು. 2 ಚೈನ್ಸ್ನ ಹಾಕ್ಕೊಂಡು 5 ಡಬಲ್ ಕ್ರೋಶೆ ಕಂಬನ ನೀವಿಲ್ಲಿ ಫಿಲ್ ಮಾಡ್ಕೋಬೇಕು. ಲಾಸ್ಟ್ ಒನ್ ನೋಡಿ, 5 ಡಬಲ್ ಕ್ರೋಶೆ ಕಂಬ ಆದಮೇಲೆ ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡ್ಕೊಳ್ಳಿ. ಲಾಕ್ನ ಮಾಡಿ ನೋಡಿ, ಲಾಕ್ನ ಮಾಡ್ಕೊಳ್ಳಿ. ಈಗ ನಾವು 3 ಸ್ಟ್ಯಾಂಡಿಂಗ್ ಆರ್ಚ್ನ ಮಾಡ್ಕೊಂಡಿದ್ದೀವಿ, 3 ಸ್ಟ್ಯಾಂಡಿಂಗ್ ಆರ್ಚ್ನ ಮಾಡ್ಕೊಂಡಿದ್ದೀವಿ 5 5 ಕಂಬ ಹಾಕ್ಕೊಂಡು. ಇವಾಗ ಬಟ್ಟೆನ ಸ್ವಲ್ಪ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ನೀವು ಡಿಸೈನ್ ಎಷ್ಟು ಹಾಕ್ತೀರೋ ಅಷ್ಟು ಟರ್ನ್ ಮಾಡಿಕೊಂಡ್ರೆ ಸಾಕು. ಇಲ್ಲಿ ನೋಡಿ, ಲಾಸ್ಟ್ ನಾವು ಮೂರನೇ ಸ್ಟ್ಯಾಂಡಿಂಗ್ ಆರ್ಚ್ ಮಾಡಿದ್ವಲ್ಲ, ಆ ಸ್ಟ್ಯಾಂಡಿಂಗ್ ಆರ್ಚ್ ಮೇಲೆ ನೋಡಿ ಗ್ಯಾಪ್ ನೀಡ್ಲು ಮೇಲೆ ನೋಡಿ ಗ್ಯಾಪ್ ಹೋಲ್ ಕಾಣಿಸುತ್ತೆ ಸ್ಟ್ಯಾಂಡಿಂಗ್ ಆರ್ಚ್ ಮೇಲೆ ನಿಮಗೆ. ಈ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ಸಿಂಗಲ್ ಕ್ರೋಶೆ ಮಾಡ್ತಾ ಹೋಗಬೇಕು. ನೀವೇನು ಕಂಬ ಮಾಡಿದ್ದೀರೋ 5 ಕಂಬ, ಆ 5 ಕಂಬಕ್ಕೆ ನೀವು ಈ ರೀತಿ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ ಲಾಸ್ಟ್ ಸ್ಟ್ಯಾಂಡಿಂಗ್ ಆರ್ಚಿಗೆ ಮಾತ್ರ. ಮತ್ತು ಇಲ್ಲಿ 2 ಚೈನ್ ಹಾಕಿರ್ತೀರಲ್ಲ ಫ್ರೆಂಡ್ಸ್, ಅಲ್ಲಿ ಟಿಪ್ಗೂ ಕೂಡ ನೀವು 1 ಟೈಮ್ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು.
ಸಿಂಗಲ್ ಕ್ರೋಶನ ಮಾಡಿಕೊಂಡು 4 ಚೈನ್ಸ್ನ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿಂದ 2 3 4, 4 ಚೈನ್ಸ್ನ ಹಾಕ್ಕೊಂಡು ನೋಡಿ ನೆಕ್ಸ್ಟು ಸ್ಟ್ಯಾಂಡಿಂಗ್ ಅರ್ಚ್ ಟಿಪ್ಪಿಗೆ ನೋಡಿ ಲಾಸ್ಟ್ ಗ್ಯಾಪ್ ಇದೆಯಲ್ಲ, ಆ ಗ್ಯಾಪ್ಗೆ ಲಾಕ್ ಮಾಡ್ಕೋಬೇಕು 4 ಚೈನ್ನ ಹಾಕ್ಕೊಂಡು. ಮತ್ತು 4 chain 3 4, next standing arch ಟಿಪ್ಗೆ lock. ನಾವು ಅಲ್ಲಿ 2 ಚೈನ್ ಹಾಕಿ ಒಂದು ಕಂಬ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ಗ್ಯಾಪ್ ನಮ್ಗೆ ಈಸಿಯಾಗಿ ಸಿಗುತ್ತೆ, ಅಲ್ಲಿ ನಾವು ಲಾಕ್ ಮಾಡ್ಕೋಬೇಕು ಈ 4 ಚೈನ್ನ ಹಾಕ್ಕೊಂಡು. ನೋಡಿ ಈ ರೀತಿ ಮಾಡಿಕೊಂಡು ಒಂದು ಚೈನ್ ಹಾಕ್ಕೊಳ್ಳಿ. ಒಂದು ಚೈನ್ ಹಾಕ್ಕೊಂಡು ಫ್ರಂಟಿಗೆ ಟರ್ನ್ ಮಾಡ್ಕೊಳ್ಳಿ, ಸೀದಾ ಮಾಡ್ಕೊಳ್ಳಿ ಬಟ್ಟೆನ. ಸೀದಾ ಮಾಡಿಕೊಂಡು ಡೈರೆಕ್ಟ್ ಅಲ್ಲಿಂದ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೋಬೇಕು. 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಇಲ್ಲಿ ಟ್ರಯಾಂಗಲ್ ರೀತಿ ನಿಮಗೆ ಗ್ಯಾಪ್ ಕಾಣಿಸ್ತಾ ಇದೆ ಅಲ್ವಾ, ಟ್ರಯಾಂಗಲ್ ರೀತಿ. ಇಲ್ಲಿ ಫಸ್ಟ್ ಒನ್ ಸ್ಕಿಪ್ ಮಾಡಬೇಕು ನಾವು. ಫಸ್ಟ್ ಒನ್ 4 ಚೈನ್ನ ಸ್ಕಿಪ್ ಮಾಡಿ ಸೆಕೆಂಡ್ ಒನ್ 4 ಚೈನ್ ಗ್ಯಾಪ್ ಇದೆಯಲ್ಲ ಫ್ರೆಂಡ್ಸ್, ಇಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬನ ಮಾಡ್ಕೋಬೇಕು. ನೋಡಿ ಮತ್ತೆ ಒಂದು ಚೈನ್ ಹಾಕೊಂಡ ನಂತರ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೊಳ್ಳಿ ಅಥವಾ 2 ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಡಬಲ್ ಕ್ರೋಶೆ ಆದರೂ ಮಾಡ್ಬೋದು, ನೀವು ತ್ರಿಬಲ್ ಕ್ರೋಶೆ ಆದರೂ ಮಾಡ್ಬೋದು. ನೀವು ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವಿಲ್ಲಿ ಮಾಡ್ಕೊಬೋದು. ನೀಡ್ಲು ಮೇಲೆ 3 ನೀಡ್ಲು ಮೇಲೆ 2 ಟೈಮ್ಸ್ ಥ್ರೆಡ್ನ ಸುತ್ತಕೊಂಡು 4 ಚೈನ್, ಸೆಕೆಂಡ್ 4 ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ 4 ಥ್ರೆಡ್ ಇರುತ್ತೆ, 2 ದಾರ 1, 2 ದಾರ 1 ಮತ್ತು 2 ದಾರ 1. ನಾವು ತ್ರಿಬಲ್ ಕ್ರೋಶೆ ಕಂಬನ ನಾವಿಲ್ಲಿ ಮಾಡ್ಕೊತಾ ಇದ್ದೀವಿ. ಮತ್ತು ನೀಡ್ಲು ಮೇಲೆ 2 ಟೈಮ್ಸ್ ಥ್ರೆಡ್ನ ಸುತ್ತಕೊಂಡು ಸ್ಟಾರ್ಟಿಂಗ್ ಇರೋ 2 ದಾರ 1 ಮಾಡ್ಕೊಳ್ಳಿ, ನಂತರ 2 ದಾರ, ನಂತರ 2 ದಾರ, ಟೋಟಲ್ 3 ಟೈಮ್ಸ್ 2 2 ಥ್ರೆಡ್ನ ನಾವಿಲ್ಲಿ ಲಾಕ್ ಮಾಡ್ಕೋಬೇಕು. ನೋಡಿ ಇದೇ ರೀತಿ ನಾವು 6 ಕಂಬಗಳನ್ನ ಮಾಡ್ಕೊಳ್ಳೋಣ. 6 ತ್ರಿಬಲ್ ಕ್ರೋಶೆ ಕಂಬನ ನಾವಿಲ್ಲಿ ಫಿಲ್ ಮಾಡ್ಕೊಳ್ಳೋಣ. 6 ಕಂಬಗಳನ್ನ ಫಿಲ್ ಮಾಡ್ಕೊಂಡ್ಮೇಲೆ ಒಂದು ಬೀಡನ್ನ ಹಾಕ್ಕೋಬೇಕು ನಾವು. ನೋಡಿ 6 ಕಂಬ ಆಯಿತು. ಸ್ವಲ್ಪ ಥ್ರೆಡ್ನ ಮೇಲ್ ಮಾಡಿ ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಒಂದು ಸ್ಮಾಲ್ ಬೀಡನ್ನ ನಾವಿಲ್ಲಿ ಇನ್ಸರ್ಟ್ ಮಾಡ್ಕೊಳ್ಳೋಣ. ಒಂದು 2 mm ಸೈಜ್ ಸ್ಮಾಲ್ ಬೀಡನ್ನ ತಗೊಂಡಿದ್ದೀನಿ. ಬೀಡನ್ನ ಹಾಕ್ಕೊಂಡು ಮತ್ತೆ ನೀಡ್ಲು ಮೇಲೆ 2 ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟು 6 ತ್ರಿಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು. ಟೋಟಲ್ 12 ತ್ರಿಬಲ್ ಕ್ರೋಶೆ ಕಂಬ. ನೋಡಿ ಮತ್ತೆ 2 ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಈ ಸೈಡ್ ಕೂಡ 6 ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊಳ್ಳೋಣ.
5 ಆದರೂ ಮಾಡ್ಕೋಬೋದು, 6 ಆದರೂ ಮಾಡ್ಕೋಬೋದು. ಒಂದು ಸೈಡಿಗೆ ಟೋಟಲ್ 10, 12, 14 ಈ ರೀತಿ ನಾವು ಇನ್ಕ್ರೀಸ್ ಮಾಡ್ಕೊಬೋದು. 12 ಸಾಕಾಗುತ್ತೆ ಫ್ರೆಂಡ್ಸ್, 14 ಜಾಸ್ತಿ ಆಗುತ್ತೆ. ನಾವು 4 ಚೈನ್ ಗ್ಯಾಪ್ ಹಾಕಿರೋದ್ರಿಂದ 14 ಜಾಸ್ತಿ ಆಗುತ್ತೆ. 12, 10 ಕರೆಕ್ಟಾಗಿರುತ್ತೆ ನಿಮಗೆ. ನೋಡಿ, ಈ ರೀತಿ ನೀವು ಮಾಡ್ಕೋಬೇಕು. ನೀಡ್ಲು ಮೇಲೆ 2 ಸಲ ಥ್ರೆಡ್ನ ಸುತ್ತಕೊಂಡು 4 ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ 4 ಥ್ರೆಡ್ ಇರುತ್ತೆ, 2 ದಾರ 1, 2 ದಾರ 1, 2 ದಾರ 1, ಈ ರೀತಿ 6 ಡಬಲ್ ಕ್ರೋಶೆ ಕಂಬ ಆದಮೇಲೆ ಲೆಫ್ಟ್ ಸೈಡಲ್ಲಿ ಮತ್ತೆ ನಾವು ಸ್ಟಾರ್ಟಿಂಗಲ್ಲಿ ಒಂದು ಚೈನ್ ಹಾಕಿದ್ದೀವಿ ಅಲ್ವಾ, ಮತ್ತು ಇಲ್ಲೂ ಒಂದು ಚೈನ್ ಹಾಕ್ಕೊಳ್ಳೋಣ. ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ, ಇಲ್ಲಿ 3 ಸ್ಟ್ಯಾಂಡಿಂಗ್ ಆರ್ಚ್ ಮಾಡ್ಕೊಂಡಿದ್ವಲ್ಲ ಸ್ಟಾರ್ಟಿಂಗಲ್ಲಿ, ಲಾಸ್ಟ್ ಸ್ಟ್ಯಾಂಡಿಂಗ್ ಆರ್ಚ್ ಏನು ಸಿಂಗಲ್ ಕ್ರೋಶೆ ಇದೆಯಲ್ಲ ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. 2ರಲ್ಲಿ 1, 2ರಲ್ಲಿ 1, ಮತ್ತು ಅದೇ ರೀತಿ 5 ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು. ಇಲ್ಲಿ 2 ಚೈನ್ ಸ್ಕಿಪ್ ಆಗುತ್ತೆ ಫ್ರೆಂಡ್ಸ್. ಡೈರೆಕ್ಟ್ ನಾವು 5 ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ಇದು ಡಿಫ್ರೆಂಟ್ ರೀತಿಲಿ ತೋರಿಸಿದ್ದೀನಿ. ಯಾವಾಗಲೂ ನಾವು ನಾರ್ಮಲಾಗಿ 2 ಸ್ಟೆಪ್ಪಲ್ಲಿ ನಾವು ಮಾಡ್ಕೊತಾ ಇದ್ವಲ್ವ, ಸ್ಟ್ಯಾಂಡಿಂಗ್ ಆರ್ಚ್ ಮಾಡ್ಕೊಂಡು ಅದ್ರ ಮೇಲೆ ಮತ್ತು ಚೈನ್ ಹಾಕಿ. ನಾನು ಸಿಂಗಲ್ ಸ್ಟೆಪ್ಪಲ್ಲೇ ತೋರಿಸ್ಕೊಡ್ತಾಯಿದ್ದೀನಿ. ಈಸಿಯಾಗಿ ಮಾಡ್ಕೋಬೋದು, ಕನ್ಫ್ಯೂಸ್ ಏನಿಲ್ಲ ಫ್ರೆಂಡ್ಸ್. ನೋಡಿ, ಈ ರೀತಿ ನಾವು ನೀಟಾಗಿ ಸ್ಟ್ಯಾಂಡಿಂಗ್ ಆರ್ಚ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಬಟ್ಟೆಗೆ ಸೇರಿಸಿ ಲಾಕ್ನ ಮಾಡ್ಕೊಳ್ಳಿ. ಒಂದು ದಾರ ಒಳಗಡೆ ಲಾಕ್ ಮಾಡಿಕೊಂಡ್ರು ಪರವಾಗಿಲ್ಲ, ತುಂಬ ಟೈಟಾಗಿ ಎಳೆದು ಲಾಕ್ ಮಾಡಬೇಡಿ, ರಿಂಕಲ್ ಬರುತ್ತೆ. ನೋಡಿ, ನೀಟಾಗಿ ಈ ರೀತಿ ನಿಮಗೆ ಟ್ರಯಾಂಗಲ್ ಶೇಪಲ್ಲಿ ನೋಡಿ ನೀಟಾಗಿ ಫಾರ್ಮ್ ಆಗುತ್ತೆ ನಿಮ್ಮ ಡಿಸೈನ್ ಅನ್ನೋದು. ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಒಂದು ಬಿಗ್ ಬೀಡ್ ಹಾಕ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಬೀಡ್ಗಳನ್ನ ಹಾಕ್ಕೊಂಡ್ರೆ ನಮಗೆ ಹೈಲೈಟಾಗಿ ಕಾಣಿಸುತ್ತೆ ಅಂತೇಳಿ ಅಷ್ಟೇ, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಬಟ್ಟೆಗೆ ಸೇರಿಸಿ ಲಾಕ್ ಮಾಡ್ಕೊಳ್ಳಿ. ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿಕೊಂಡು ಅಲ್ಲಿಂದ ಮತ್ತೆ 5 ಚೈನ್ ಹಾಕ್ಕೊಳ್ಳೋಣ. 4 ಅಥವಾ 5 ಚೈನ್ ಹಾಕ್ಕೊಳ್ಳಿ. ಕುಚ್ಕಿದು 5 ಚೈನ್ನ ಹಾಕ್ಕೊಂಡು 5 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶೆ. ನೋಡಿ, ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಮತ್ತೆ ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ಹಾಕ್ಕೊಳ್ಳಿ. ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಬಟ್ಟೆಗೆ ಸೇರಿಸಿ ಲಾಕ್, ಬಟ್ಟೆಗೆ ಸೇರಿಸಿ ಸ್ವಲ್ಪ ಇಲ್ಲಿ ಲೂಸಾಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಇಲ್ಲಿಂದ 2 ಚೈನ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಸಿಂಗಲ್ ಕ್ರೋಶೆ ಆದಮೇಲೆ ಇಲ್ಲಿಂದ 2 ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೀವು ಬೀಡನ್ನ ಲಾಕ್ ಮಾಡಿ ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿರ್ತೀರಲ್ವ, ಆ ಸಿಂಗಲ್ ಕ್ರೋಶೆ ಹತ್ರ ನೀಡಲ್ನ ಹಾಕಿ ಥ್ರೆಡ್ನ ತಂದು ನೀಡ್ಲ ಮೇಲೆ 3 ಥ್ರೆಡ್ ಇರುತ್ತೆ, 2 ದಾರ 1, 2 ದಾರ 1, ಈ ರೀತಿ ಅಲ್ಲಿಂದನೇ ನೀವು ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಕನ್ಫ್ಯೂಸ್ ಅಂತ ಏನಿಲ್ಲ ಫ್ರೆಂಡ್ಸ್, ನೀಟಾಗಿ ನೋಡಿಕೊಂಡ್ರೆ ಈಸಿಯಾಗಿ ಹಾಕೊಂಬೋದು, ಕಷ್ಟ ಏನಿಲ್ಲ ಡಿಸೈನು. ನೋಡಿ 5 ಡಬಲ್ ಕ್ರೋಶೆ ಕಂಬನ ನಾವಿಲ್ಲಿ ಫಿಲ್ ಮಾಡ್ಕೋಬೇಕು. 6 ಕೂಡ ಮಾಡ್ಕೋಬೋದು, ಇನ್ನು ನಿಮ್ಗೆ ಅಗಲ ಬೇಕಂದರೆ 6 ಕೂಡ ಮಾಡ್ಕೊಬೋದು. ಡಬಲ್ ಕ್ರೋಶೆನ ಮಾಡಿಕೊಂಡು ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡ್ಕೊಳ್ಳಿ. ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿಕೊಂಡು ಇದೇ ರೀತಿ 3 ಮಾಡ್ಕೋಬೇಕು. ಇನ್ನು 2 ಡಬಲ್ ಕ್ರೋಶೆ ಕಂಬನ ಸ್ಟ್ಯಾಂಡಿಂಗ್ ಆರ್ಚ್ ಡಬಲ್ ಕ್ರೋಶೆ ಹಾಕ್ಕೊಂಡು ಸ್ಟ್ಯಾಂಡಿಂಗ್ ಆರ್ಚ್ ಮಾಡಿ ಲಾಕ್ ಮಾಡ್ಕೊಳ್ಳೋಣ. ನೋಡಿ 3 ಸ್ಟ್ಯಾಂಡಿಂಗ್ ಆರ್ಚ್ನ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡು ಬಟ್ಟೆಗೆ ಸೇರಿಸಿ ಲಾಕ್ನ ಮಾಡಿಕೊಂಡು ಬಟ್ಟೆನ ಉಲ್ಟಾ ಮಾಡ್ಕೊಳ್ಳಿ. ಬಟ್ಟೆನ ಉಲ್ಟಾ ಮಾಡಿಕೊಂಡು ನೋಡಿ ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ಲಾಸ್ಟ್ ಒನ್ ಮೂರನೇ ಸ್ಟ್ಯಾಂಡಿಂಗ್ ಆರ್ಚ್ಗೆ ಟಿಪ್ಗೆ ನೋಡಿ ಹೋಲ್ಸ್ ಗ್ಯಾಪ್ ಇದೆಯಲ್ಲ, ಇಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ಪ್ರತಿಯೊಂದು ಹೋಲ್ ಗ್ಯಾಪ್ಗೂ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಮತ್ತು ಇಲ್ಲಿ 2 ಚೈನ್ಸ್ ಹಾಕಿರ್ತೀವಲ್ಲ, ಇಲ್ಲಿಗೂ ಕೂಡ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಮಾಡಿಕೊಂಡು ಅಲ್ಲಿಂದ 4 chain, second one 2 chain ಹಾಕ್ಕೊಂಡು ಕಂಬ ಮಾಡಿರ್ತೀವಲ್ಲ ಆ ಟಿಪ್ಗೆ ನಾವು ಈ 4 ಚೈನ್ನ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಮತ್ತೆ 4 ಚೈನ್, ನೆಕ್ಸ್ಟ್ ಒನ್ ಟಿಪ್ಪಿಗೆ, ಸ್ಟ್ಯಾಂಡಿಂಗ್ ಅರ್ಚ್ ಟಿಪ್ಪಿಗೆ ಮತ್ತು ಲಾಕ್ನ ಮಾಡಿ 1 ಚೈನ್ ಮತ್ತು ಸೀದಾ ಮಾಡಿಕೊಡಿ, ಅಥವಾ ಲಾಕ್ ಮಾಡಿಕೊಂಡು ಸೀದಾ ಮಾಡಿಕೊಂಡು 1 ಚೈನ್ ಹಾಕ್ಕೋಬೋದು. ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್, 2 ಟೈಮ್, 2 ಟೈಮ್ ಥ್ರೆಡ್ನ ಸುತ್ತಕೊಂಡು ಫಸ್ಟ್ 4 ಚೈನ್ ಗ್ಯಾಪ್ನ ಸ್ಕಿಪ್ ಮಾಡಿ ಸೆಕೆಂಡ್ ಒನ್ ಅಂದರೆ ಸೆಕೆಂಡು ಮತ್ತು ಥರ್ಡ್ ಒನ್ ಕಂಬದ ಮೇಲೆ 4 ಚೈನ್ ಇರುತ್ತಲ್ಲ, ಆ 4 ಚೈನ್ ಸೆಕೆಂಡ್ ಒನ್ 4 ಚೈನ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ 4 ಥ್ರೆಡ್ ಇರುತ್ತೆ, 2 ದಾರ 1, ಮತ್ತೆರಡು ದಾರ 1, ಮತ್ತೆರಡು ದಾರ 1, 3 ಟೈಮ್ಸ್ ನೀವಿಲ್ಲಿ ಕಂಬನ ಮಾಡ್ಕೋಬೇಕು. ತ್ರಿಬಲ್ ಕ್ರೋಶೆ ಕಂಬನ ನೀವಿಲ್ಲಿ ಮಾಡ್ಕೋಬೇಕು. ಡಬಲ್ ಕ್ರೋಶೆ ಯೂಸ್ ಮಾಡಿದ್ರೆ ಡಬಲ್ ಕ್ರೋಶೆನೇ ಮಾಡ್ಕೊಬೋದು. ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಆ ರೀತಿ ನೀವು ಕಂಬಗಳನ್ನ ಫಿಲ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ 6 ಕಂಬಗಳನ್ನ ಹಾಕ್ಕೊಂಡು ತ್ರಿಬಲ್ ಕ್ರೋಶೆ ಕಂಬ, ಒಂದು ಬೀಡನ್ನ ಇಟ್ಕೊಂಡು ಮತ್ತೆ 6 ಕಂಬಗಳನ್ನ ಹಾಕ್ಕೋಬೇಕು. ಈ ರೀತಿ 6 ಕಂಬಗಳನ್ನ ಫಿಲ್ ಮಾಡಿ ಒಂದು ಬೀಡ್ ಇಟ್ಕೊಂಡು ಮತ್ತೆ 6 ಕಂಬಗಳನ್ನ ಹಾಕ್ಕೊಳ್ಳಿ. ನೋಡಿ, ನಾನು ಫಿಲ್ ಮಾಡಿಕೊಂಡು 6 ತ್ರಿಬಲ್ ಕ್ರೋಶೆ ಬೀಡು, 6 ತ್ರಿಬಲ್ ಕ್ರೋಶೆ ಈ ರೀತಿ ಫಿಲ್ ಮಾಡಿಕೊಂಡು ಒಂದು ಚೈನ್ ಹಾಕ್ಕೊಂಡಿದ್ದೀನಿ. ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಥರ್ಡ್ ಒನ್ ಸ್ಟ್ಯಾಂಡಿಂಗ್ ಆರ್ಚ್ ಇದೆ ಅಲ್ವಾ, ಅಲ್ಲಿ ಸಿಂಗಲ್ ಕ್ರೋಶೆ ಹತ್ರ ನೋಡಿ ಸಿಂಗಲ್ ಕ್ರೋಶೆ ಹಿಂದೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಡಬಲ್ ಕ್ರೋಶೆ ಕಂಬನ ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತು ಇನ್ನೂ ಅದೇ ಪ್ಲೇಸಲ್ಲಿ ಇನ್ನು 4 ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು. 4ನೇ ಸ್ಟ್ಯಾಂಡಿಂಗ್ ಆರ್ಚ್ಗೆ ಇದು ನಾವು ಡಬಲ್ ಕ್ರೋಶೆಸ್ನ ಫಿಲ್ ಮಾಡ್ಕೊತಾ ಇರೋದು. 5 ಡಬಲ್ ಕ್ರೋಶೆನ ಫಿಲ್ ಮಾಡ್ಕೊಳ್ಳಿ. ಇಲ್ಲಿ ಫೋರ್ತ್ ಒನ್ ನಮಗೆ ಡಿಫ್ರೆಂಟಾಗಿ ಬರುತ್ತೆ. ನಮಗೆ ಸ್ಟ್ಯಾಂಡಿಂಗ್ ಆರ್ಚು ನಾವು 2 ಚೈನ್ನ ಸ್ಕಿಪ್ ಮಾಡ್ತೀವಿ, ಇಲ್ಲಿ 2 ಡೈರೆಕ್ಟ್ ಕಂಬನ ಹಾಕ್ಕೊತೀವಲ್ಲ, ಸ್ವಲ್ಪ ಬೇರೆಯಾಗಿ ಕಾಣಿಸುತ್ತೆ. ಸ್ವಲ್ಪ ಏನಷ್ಟು ನೋಡಿ, ಏನಷ್ಟು ಡಿಫ್ರೆನ್ಸ್ ಏನು ಕಾಣಲ್ಲ ನಮಗೆ. ನೀಟಾಗಿ ಸ್ಟ್ಯಾಂಡಿಂಗ್ ಆರ್ಚ್ನ ನೀಟಾಗಿ ಮಾಡಿಕೊಂಡು 5 half triple crochet double crochet ಕಂಬನ fill ಮಾಡಿ ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡಿ ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ಹಾಕ್ಕೋಬೇಕು.
ಬೀಡ್ ಬೇಕಿದ್ದರೆ ಯೂಸ್ ಮಾಡಿ, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಬೀಡನ್ನ ಹಾಕ್ಕೊಂಡ್ರೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ, ಡಿಫ್ರೆಂಟಾಗೂ ಕಾಣಿಸುತ್ತೆ. ನಾವು ರೆಗ್ಯುಲರಾಗಿ ಹಾಗೆ ಮಾಡೋಕ್ಕಿಂತ ಆ ಸೈಡ್ ಈ ಸೈಡ್ ಕುಚ್ಚು ಆ ಸೈಡ್ ಈ ಸೈಡ್ ನಮಗೆ ಬೀಡ್ ಬರೋದ್ರಿಂದ ತುಂಬ ನೀಟಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ನೀಟಾಗಿ ನಮಗೆ ಪರ್ಫೆಕ್ಟಾಗಿ ಡಿಸೈನ್ ಅನ್ನೋದು ನಮಗೆ ಫಾರ್ಮ್ ಆಗುತ್ತೆ. ಮತ್ತು 5 ಚೈನ್ ಹಾಕ್ಕೊಳ್ಳೋಣ. 4 ಕೂಡ ಹಾಕ್ಕೋಬೋದು, 5 ಕೂಡ ಹಾಕ್ಕೋಬೋದು. 5 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ ಮತ್ತು ಥ್ರೆಡ್ನ ಮೇಲ್ ಮಾಡಿ ಮತ್ತೊಂದು ಬಿಗ್ ಬೀಡ್. ಬಿಗ್ ಅಂದರೆ ಒಂದು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ ನಾನು. 4 mm ಸೈಜ್ ಬೀಡನ್ನ ತೊಗೊಂಡಿದ್ದೀನಿ ನಾನು. ಕುಚ್ಚ ಆ ಸೈಡ್ ಈ ಸೈಡ್ಗೆ ನೋಡಿ, ಮತ್ತೆ ಬೀಡನ್ನ ಸೇರಿಸಿ ಲಾಕ್ ಮಾಡಿಕೊಂಡು 2 ಚೈನ್ ಹಾಕಿ ಮತ್ತೆ ಕಂಟಿನ್ಯೂ ಮಾಡ್ಕೋಬೇಕು. ಇದೇ ರೀತಿ ಕಂಟಿನ್ಯೂ ಮಾಡ್ಕೋಬೇಕು. ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ಒಂದು ಸತಿ ಎಲ್ಲ ನೀಟಾಗಿ ಸೆಟ್ ಮಾಡಿಕೊಂಡ್ರೆ ನಿಮಗೆ ನೀಟಾಗಿ ಫಾರ್ಮ್ ಆಗುತ್ತೆ. ಟ್ರಯಾಂಗಲ್ ಶೇಪ್ ಅನ್ನೋದು ನಿಮಗೆ ಪರ್ಫೆಕ್ಟಾಗಿ ನಿಮಗೆ ಇಲ್ಲಿ ಬರುತ್ತೆ. ನೋಡಿ, ಇದೇ ರೀತಿ ನಾವು ಕಂಪ್ಲೀಟ್ ಮಾಡ್ಕೊಳ್ಳೋಣ. ನಾನು ಇನ್ನೂ ಒಂದು ಸ್ಟ್ಯಾಂಡಿಂಗ್ ಆರ್ಚ್ನ ಹಾಕಿ ಕುಚ್ಚು ಕಟ್ಟಿ ಡಿಸೈನ್ ಯಾವ ರೀತಿ ಬರುತ್ತೆ ಅಂತೇಳಿ ಫೈನಲ್ ಲುಕ್ ತೋರಿಸ್ತೀನಿ. ಕ್ರೋಶೆ ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತೇಳಿ ತೋರಿಸಿದ್ದೀನಿ. ಸ್ವಲ್ಪ ಸ್ಮಾಲ್ ಸೈಜಲ್ಲಿ ಬರುತ್ತಷ್ಟೇ. ಇದು ಡಬಲ್ ಕ್ರೋಶೆ ಹಾಕಿದ್ದೀನಿ ಲಾಸ್ಟ್ ಒನ್ ನಾನು. ಕಂಬಗಳು ಡಬಲ್ ಕ್ರೋಶೆ ಕಂಬನೇ ಯೂಸ್ ಮಾಡಿದ್ದೀನಿ ಮೇಲೆ ಆರ್ಚ್ಗೆ. ಇದೆಲ್ಲ ತ್ರಿಬಲ್ ಕ್ರೋಶೆ. ಇದು 2, first one, second one triple crochet, third one ನಾನು ಯಾವ ರೀತಿ ಬರುತ್ತೆ ಅಂತೇಳಿ ಡಬಲ್ ಕ್ರೋಶೆನ ಯೂಸ್ ಮಾಡಿದ್ದೀನಿ ಕಂಬ ಆರ್ಚ್ಗೆ. ನೋಡಿ, ಡಿಸೈನ್ ಈ ರೀತಿ ಇದೆ. ಇಲ್ಲಿ ಎರಡು ಆರ್ಚ್ ಮಧ್ಯೆ ಕುಚ್ಚಿಗೆ ಸ್ಪೇಸ್ನ ಬಿಟ್ಟಿದ್ದೀನಿ. ಬೀಡನ್ನ ಹಾಕಿ ಆ ಸೈಡ್ ಈ ಸೈಡು ಕುಚ್ಚಿಗೆ ಸ್ಪೇಸ್ ಬಿಟ್ಟಿದ್ದೀನಿ. ನೋಡಿ, ಸ್ಟಾರ್ಟಿಂಗಿಂದ ಕುಚ್ಚಬೇಕಂತ ಹೇಳಿದ್ರೆ ಸ್ಟಾರ್ಟಿಂಗಿಂದ ನೀವು ಬೇಕಿದ್ರೆ 5 ಚೈನ್ ಹಾಕ್ಕೊಂಡು ಬೀಡ್ ಹಾಕ್ಕೊಂಡು ಸ್ಟಾರ್ಟ್ನ ಮಾಡ್ಕೋಬೋದು. ಈ ರೀತಿ ಇದೆ ಡಿಸೈನು. ಇದಕ್ಕೆ ಕುಚ್ಚು ಕಟ್ಟಿ ಫೈನಲ್ ಲುಕ್ ಯಾವ ರೀತಿ ಬರುತ್ತೆ ಅಂತೇಳಿ ನಾನು ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ ಈ ರೀತಿ ಇದೆ ಡಿಸೈನು. ಕುಚ್ಚನ್ನ ಕಟ್ಕೊಂಡಿದ್ದೀನಿ. 130 ಎಳೆ ದಾರಾನ ಸುತ್ತಕೊಂಡು ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಬೇಬಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಬೇಕಿದ್ರೆ ನಾನು ಇಲ್ಲಿ ಆ ಸೈಡ್ ಈ ಸೈಡ್ ಬೀಡಿ ಇರೋದ್ರಿಂದ ಬೀಡಿ ಏನಿಟ್ಟು ನಾನು ಕುಚ್ಚನ್ನ ಕಟ್ಟಿಲ್ಲ. ಬೀಡಿಟ್ಟು ಕುಚ್ಚು ಕಟ್ಟರೆ ಇನ್ನೂ ಲೆಂತಾಗಿ ನೀವು ಕುಚ್ಚನ್ನ ಕಟ್ಕೊಬೋದು. ನಿಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತಾಗಿ ಕುಚ್ಚನ್ನ ಕಟ್ಕೊಳ್ಳಿ. ನೋಡಿ, ಇದು ಈ ರೀತಿ ಇದೆ ಡಿಸೈನು. ಬೇಕಿದ್ರೆ ಇಲ್ಲಿ ನೀವು ಸ್ಟೋನ್ ಲೇಸ್ನ ಬೇಕಿದ್ರೆ ಪೇಸ್ಟ್ ಮಾಡ್ಕೊಬೋದು, ಅಥವಾ ಇಲ್ಲಿ ಕುಂದನ್ಸ್ನ ಪೇಸ್ಟ್ ಮಾಡ್ಕೊಬೋದು ಬೇಕಿದ್ರೆ.
ಈ ಡಿಸೈನ್ಗೆ ಫ್ರೆಂಡ್ಸ್ 450ಯಿಂದ 550 ಚಾರ್ಜ್ನ ಮಾಡ್ಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೋಡಿಕೊಂಡು ಚಾರ್ಜ್ನ ಮಾಡಿ. Thank you for watching friends. Thank you.